ಹರೇ ಕೃಷ್ಣ, ಜಯ ಗೋಮಾತಾ, ಜಯ ಗೋಪಾಲ್. ಮಾತಾ ಭಗವದ್ಭಕ್ತರಿಗ್ಲ ಗೋಭಕ್ತರಿಗ್ಲ ರಾಧಾಸುರಭಿದ ವತಿಯಿಂದ ವತಿರ್ದು ಶ್ರೀ ಭಕ್ತಿಭೂಷಣ್ ದಾಸರ್ನ ಸಾದರ ಪ್ರಣಾಮಲು ಮಾತೆರೆಗ್ಲ. ಇನಿ ವಿಶೇಷವಾದ ನಮ್ಮ ಜನ್ಮಾಷ್ಟಮಿದ ಬಗ್ಗೆ ಒಂತೆ ಚರ್ಚೆ ಮಲ್ಪುಗ. ಜನ್ಮಾಷ್ಟಮಿ ದಾಯ ಆಚರಣೆ ಮಲ್ಪೊಡು, ಎಂಚ ಆಚರಣೆ ಮಲ್ಪೊಡು, ಜನ್ಮಾಷ್ಟಮಿ ಆಚರಣೆ ಮಲ್ತಿ ಜಿಂಡ ಎಂಚಿನ ದುಷ್ಫಲ ತಿಕ್ಕುಂಡೈತ, ಅಷ್ಟಮಿ ಆಚರಣೆ ಮಲ್ತನ ಎಂಚಿನ ಫಲ ತಿಕ್ಕುಂಡು ಐತ ಬಗ್ಗೆ ನಮ್ಮ ಚರ್ಚೆ ಮಲ್ಪುಗ ಅಂತೆ. ತುಲೆ ಅಷ್ಟಮಿ, ಜನ್ಮ ಅಷ್ಟಮಿ, ಜನ್ಮ ಜಯಂತಿ, ಕೃಷ್ಣ ಜಯಂತಿ, ಕೃಷ್ಣಾಷ್ಟಮಿ ಎಂದು ನಮ್ಮ ಪನ್ಪ. ವರ್ಷಲ ಜಯಂತಿ ತಿಕ್ಕುಜಿಗೆ ಅಷ್ಟಮಿ ತಿಕ್ಕುಂಡು. ಜಯಂತಿ ಪಂಡ ಆನಿ ರಾತ್ರೆ ಭಾದ್ರಪದ ಪದಮಾಸ ಅಥವಾ ಶ್ರಾವಣ ಮಾಸದ ಓವನಲೊಂಜಿ ಅಷ್ಟಮಿಡ್ ಅವು ಸೌರ ಪಂಚಾಂಗ ಬೊಕ ಚಾಂದ್ರಮಾನ ಪಂಚಾಂಗದ ಪ್ರಕಾರ ನಮ್ಮ ಆಚರಣೆ ಮಲ್ಪುನಿ. ರಡ್ಡೆಟ್ಲ ವೇಟಾಂಡಲ ರಾತ್ರಿದ ಪೊರ್ತುಗು ರೋಹಿಣಿ ನಕ್ಷತ್ರ ಇತ್ತಂಡ ಐಕೆ ಜಯಂತಿ ಎಂದು ಪನ್ಪೆರ್. ಆ ಜಯಂತಿ ಏಪಲವರ ನಂಗೆ ತಿಕ್ಕುನು, ವರ್ಷಲ ತಿಕ್ಕುನ ಕಷ್ಟ, ಕೆಲವು ಸರಿ ತಿಕ್ಕುನು. ಅಂಚ ಆ ಜನ್ಮಾಷ್ಟಮಿ ದಿನ ನಮ್ಮ ಗುರು ಹಿರಿಯರ್ನಕುಲು ನಿಶ್ಚಯ ಮಲ್ಪೇರು ಆಯ್ತಾ. ಹೊರವರ ನಂಗೆ ಕನ್ಫ್ಯೂಸ್ ಆಪುಂಡು. ಈ ಸರಿ ಲಂಚನೆ ಕನ್ಫ್ಯೂಸ್, 15ಕ 14ಕ, 15ಕ 14ಕ. ಅಪಗ ಕನ್ಫ್ಯೂಸ್ ಉಪ್ಪುನಗ, ನಮ್ಮ ಸಂಶಯಲು ಉಪ್ಪುನಗ, ನಮ್ಮ ಗುರು ಪರಂಪರೆ ಎಂಚ ಆಚರಣೆ ಮಲ್ಪುಂಡು, ಗುರು ಜನಕುಲು ನಮ್ಮ ಗುರು ಎಂಚ ಆಚರಣೆ ಮಲ್ಪೇರು ಐತ ಪ್ರಕಾರ ನಮ್ಮ ಆಚರಣೆ ಮಲ್ಪೊಡು. ಐಕ್ ಬೇತೆ ಬೇತೆ ಅರ್ಥಲುಲ್ಲ. ನಮ್ಮ ಪದ್ಧತಿ ಫಲ ಕಾಂಡೆ ಸಂಕಲ್ಪ ಮಲ್ಪುನಗ ಎಂಚಿನ ತಿಥಿ ಉಪ್ಪುಂಡು. ಇತ್ತೆ ಅಷ್ಟಮಿ ತಿಥಿ ಇತ್ತನ ಆನಿ ಎಂಕುಲು ಮಲ್ಪುನ ಆನಿ ರಾತ್ರೆಲ ಈ ಸರಿಲ ರಾತ್ರದ ದಿನ 14ಕ್ಕೆ ರಾತ್ರೆ 14ಕ್ಕೆ ನಮ್ಮ ಅಷ್ಟಮಿ ಆಚರಣೆ ಮಲ್ತೊಂದುಲ್ಲ. ಕೆಲವು ಜನ 15ಕ್ಕೆ ಮಲ್ತೊಂದುಲ್ಲೇರು, 14ಕ್ಕೆ ಮಲ್ಪೊಡೊಂದು ಶಾಸ್ತ್ರದ ವಿಧಿ. ಮಥುರಾಡ್ಲ 14ಕ್ಕೆ ಅಷ್ಟಮಿನ ಆಚರಣೆ ಮಲ್ತೊಂದುಲ್ಲೇರು. ಎಂಕಲ್ನ ಗುರು ಪರಂಪರೆ ಪಂಡ ಬ್ರಹ್ಮ ಮಧ್ವ ಗೌಡಿಯ ಸಂಪ್ರದಾಯ ಎಂಚಿನ ಉಂಡು ಇಸ್ಕಾನ್ ಐಟ್ಲ 14ಕ್ಕೆ ಆಚರಣೆನ ಮಲ್ತೊಂದು ಉಲ್ಲೇರು. ಶ್ರೀಲ ಪ್ರಭುಪಾದರ್ನ ದ್ವಾರಲ 14ಕ್ಕೆ ಆಚರಣೆ ಆವೊಂದುಂಡು. ಅಂಚಾದು ಪುನಗ ನಮ್ಮ 14ಕ್ಕೆ ಆಚರಣೆನ ಮಲ್ಪೊಡು. ದೇಪಂಡ ಆನಿಯೇ ತಿಥಿ ಉಪ್ಪುನಿ, ಆನಿಯ ನಕ್ಷತ್ರಲ ರಾತ್ರಿ ತಿಕ್ಕುನಿ ನಂಗೆ. ಅಂಚಾದು ಪುನಗ 14ತ್ತ ಅಷ್ಟಮಿ ಎಂಚ ಆಚರಣೆ ಮಲ್ಪುನಿ, ದಾಯ ಆಚರಣೆ ಮಲ್ಪುನಿ, ಮಲ್ತಿಜಿನ ದಾದಾ ದುಷ್ಫಲ ತಿಕ್ಕುನು. ಅಷ್ಟಮಿ ಪಂಡ ದಾದ ಇನ್ನೊಂಚೂರು ತೆರಿಯೋನ್ಗ. ಭಗವಂತೆ ಇಡೀ ಬ್ರಹ್ಮಾಂಡದ ಪಾಲನೆ ಪೋಷಣೆ ಮಲ್ಪುನ, ಸೃಷ್ಟಿ ಸ್ಥಿತಿ ಲಯನು ಮಲ್ಪುನ ಅಂಚಿನ ಅನಂತ ಕೋಟಿ ಬ್ರಹ್ಮಾಂಡನು ಪಾಲನೆ ಪೋಷಣೆ ಮಲ್ಪುನಾರು ಯೂನಿವರ್ಸಲ್ ಬಾಸ್ ಅಂದು ಪನ್ಪನ. ಆರು ಅವತರಿಸಿದಿನ ದಿನ, ಆನಿ ಪುಟ್ಟಿದಿನ ಜನ್ಮ ಆತಿನ ದಿನ. ಜನ್ಮ ಪಂಡ ಅರೆಗೆ ಜನ್ಮ ಇಚ್ಚಿ, ಆರ ಅಜನ್ಮೆ. ಅಜನ್ಮೆ ಆಂಡಲ ಈ ಭೌತಿಕ ಜಗತ್ತಿನ ನಮ್ಮನ್ನು ಮಾತೆರೆಲ್ಲ ಉದ್ಧಾರ ಮಲ್ಪೆರೆಗೋಸ್ಕರ ನಮ್ಮ ಮಾತೆರನ್ನೆಲ್ಲ ಕಷ್ಟನು, ದಾರಿದ್ರ್ಯನು, ದುಃಖನು ಹರಣ ಮಲ್ಪೆರೆ ಆ ಹರಿಯೇ ಆ ಅಷ್ಟಮಿದ ದಿನಾನಿ ಜನ್ಮದಿನ ದಿನ, ಅವತರಿಸಿದಿನ ದಿನ. ಅಂಚ ಐತ ಮಲ್ಲ ಕತೆ. ಆ ಕತೆನ ನಮ್ಮ ಎಲ್ಲಂಜಿ ಅಷ್ಟಮಿದಾನಿ ಪನ್ಕ. ಆಂಡ ಸಂಕ್ಷಿಪ್ತವಾದ ಪನೊಡುದು ಆನೆ ಹರಿ ಅವತಾರ ಮಲ್ತಿನ ದಿನ. ಆನಿದ ದಿನ ನಮ ಉಪವಾಸ ಮಲ್ಪೊಡುಗೆ. ದಾಯೆ ಎಂಚ ಆಚರಣೆ ಮಲ್ಪುನಿ? ಉಪವಾಸ ಮಲ್ತ ಆಚರಣೆ ಮಲ್ಪೊಡು. ಕಾಂಡೆ ಬೇಗ ಲಕ್ಕೊಡು. ಆಚರಣೆ ಎಂಚ ಮಲ್ಪುನು? ಕಾಂಡೆ ಬೇಗ ಬ್ರಾಹ್ಮಿ ಮುಹೂರ್ತೋಡು ಲಕ್ಕೊಡು. ಸುಮಾರು ಸೂರ್ಯ ಉದಯರ್ದು 1.5 ಗಂಟೆ ದುಂಬು ಕ್ಯಾಲೆಂಡರ್ ಉಪ್ಪುಂಡು ಒಂಜೆ ಸೂರ್ಯ ಉದಯ ಏಪ ಅಂತ. ಅವೆಟ್ 6:15 ಪಂಡ ಐದು 1.5 ಗಂಟೆ ದುಂಬು ಆ ಸಮಯಡು ಲಕ್ಕೊಡು. ಐಕ್ ದುಂಬು ಬ್ರಾಹ್ಮಿ ಮುಹೂರ್ತ. ಆ ಬ್ರಾಹ್ಮಿ ಮುಹೂರ್ತೋಡು ಲಕ್ಕದು ತೆರಕ ಮೇಕ ಮೀದ್ ಶುಚಿರ್ಭೂತ ಆದ್ ನಮ್ಮ ಎಂಚಿನ ಕೆಲಸಗಳನ್ನು ನಿತ್ಯ ಕರ್ಮನ ಐನ್ ಪೂರ ಮಲ್ತದು ಪಿತ್ರೇರೆನ್ ನಮಸ್ಕಾರ ಮಲ್ಪೊಡು. ಪಿತ್ರೇರಿಗೆ, ನಮ್ಮ ಪೂರ್ವಜರಿಗೆ, ಮಾತಾ ಪಿತ್ರೇರಿಗೆ ವಂದನೆ ಮಲ್ತದು, ಪಿತೃದೇವತೆಗಳಿಗೆ ವಂದನೆ ಮಲ್ತದು, ಮಾತ ದೇವಿ ದೇವತೆಗಳಿಗೆಲ್ಲ ಪ್ರಣಾಮ ಮಲ್ತದು, ಅಕ್ಲೆಲ್ಲ ಒಂದು ನೆನೆತೊಂದು ಕುಲದೇವರೇನು, ಗ್ರಾಮ ದೇವರೇನು, ಕುಟುಂಬದ ದೈವ ದೇವರೇನು ಮಾತೆರೆಲ್ಲ ನೆನೆತೊಂದು ಅಕ್ಲೆಡ ಒಂಜಿ ಪ್ರಾರ್ಥನೆ ಮಲ್ಪೊಡು. ಗುರುನು ನೆನೆಪೊಡು. ಸುರುಟು ಗುರುನ ನೆನೆತದು ನಮ್ಮ ಒಂಜಿ ಪ್ರಾರ್ಥನೆ ಮಲ್ಪೊಡು. ಎಂಚಿನ ಪ್ರಾರ್ಥನೆ? ಒಂಜಿ ವೇಳೆ ಗುರು ನಂಗೆ ಇಜ್ಜಿಂದನ ಪ್ರಭುಪಾದರ, ಶ್ರೀ ಪ್ರಭುಪಾದರ ಅಥವಾ ಹನುಮಾನ್ಜಿ ಮಹಾರಾಜನ ನೆನೆತುಂಡ ಆಪುಂಡು. ಅಂಚ ಇಜಿಂಡ ಸಂಕರ್ಷಣ ಬಲರಾಮನ ನೆನೆಪೊಡು, ಆರ ಮೂಲ ಗುರು ನಂಗೆ ಮಾತೆರೆಗ್ಲ. ಅಥವಾ ಶಿವನ್, ಶಿವೆಲ ಗುರುನ ಸ್ಥಾನೊಡೆ ಉಲ್ಲೇರು. ಪಂಡ ಪುರಂದರದಾಸರು ಒಂಜಿ ಭಜನೆ ಪಂತೇರು, ಧವಲ ಗಂಗೆಯ ಗಂಗಾಧರ ಮಹಾಲಿಂಗ ಮಾಧವನ ತೋರಿಸಯ್ಯ ಗುರುಕುಲೋತ್ತುಂಗ. ಗುರುಕುಲೆಡು ಉತ್ತುಂಗ ಸ್ಥಾನೊಡು ಉಲ್ಲೇರಿಗೆ ಭಗವಂತೆ ಸಂಕರ್ಷಣನ ಒಂಜಿ ಅಂಶವಾಯಿನಂಚಿನ ಶಿವೆ. ಆ ಶಿವೆ ಗುರುವಿನ ಸ್ಥಾನೊಡು ಅಕ್ಲೆಡ ಒಂಜಿ ಪ್ರಾರ್ಥನೆ ಮಲ್ಪೊಡು. ಬೊಕ ಮಾತ ದೇವಿ ದೇವತೆರೆಡೆಲ್ಲ ಪ್ರಾರ್ಥನೆ ಮಲ್ಪೊಡು, ಅಥವಾ ಶ್ರೀಲ ಪ್ರಭುಪಾದೆರಡ ಪ್ರಾರ್ಥನೆ ಮಲ್ಪೊಡು. ಎಂಚ ಎಂಚ ಎಂಚಿನ ಪ್ರಾರ್ಥನೆ ಮಲ್ಪೊಡು? ಇನಿಯಾನ್ ಭಗವಂತನ ಸಂತುಷ್ಟಕ್ಕೋಸ್ಕರ, ಶ್ರೀ ಹರಿನ ಕೃಷ್ಣನ ಸಂತುಷ್ಟಗೋಸ್ಕರ ಅಷ್ಟಮಿನ ಪತೊಂದುಲ್ಲೆ, ನಿಕುಲು ಮಾತೆರ್ಲ ಎಂಕ್ಲೆಗ್ ಉಪವಾಸನ ಮಲ್ತೊಂದುಲ್ಲೆ. ನಿರ್ಜಲ ಉಪವಾಸ. ಆನಿ ನಿರ್ಜಲ ಮಲ್ಪೊಡು, ದಾಲ ತಿನಿಯರ ಇಜ್ಜಿ, ನೀರು ಪರ್ರೆಲ ಇಜ್ಜಿ. ಇನಿ ಕಾಂಡೆರ್ದು ಎಲ್ಲೆ ಕಾಂಡೆ ಮುಟ್ಟ ಪಂಡ 14 ಕಾಂಡೆ ಬ್ರಾಹ್ಮಿ ಮುಹೂರ್ತ ನಮ್ಮ ಏಪ ಮೀದ್ ಸಂಕಲ್ಪ ಮಲ್ಪನ, ಆ ಸಂಕಲ್ಪ ಮಲ್ತದ ಬೊಕ್ಕ ಮನದನಿ ಕಾಂಡೆ ಮುಟ್ಟ ನಂಕ್ ನೀರುಲ ಪರ್ರೆ ಬಲ್ಲಿ ಎಂದು ಶಾಸ್ತ್ರ ಪನ್ಪುಂಡು. ಕೆಲವರು ಮಧ್ಯರಾತ್ರಿ ತಿನ್ಪೇರು ದೇವನ ಮನದನಿ ಕೆಲವರಿಗೆ ಉಪವಾಸ ಉಪ್ಪುಂಡು. ಶಿಲ ಪ್ರಭುಪಾದರ್ನ ಇಸ್ಕಾಂಡು ಪಂಡ ಪ್ರಭುಪಾದರ್ನ ಜನ್ಮ ದಿನ ಆಯ್ನೇರ್ದಂತ ಆನಿಲ ಮಧ್ಯಾಹ್ನ ಮುಟ್ಟ ಗುರುನ ಜನ್ಮದಿನ ಆಯ್ನೇರ್ದಂತ ಮಧ್ಯಾಹ್ನ ಮುಟ್ಟ ಉಪವಾಸ ಉಪ್ಪೆರ್. ಅದಕ್ಕೋಸ್ಕರ ರಾತ್ರಿ ಫಲಾಹಾರವನ್ನು ದೆತೊನುವೆರ್. ಇಜ್ಜಿಂಡ ಮನದನಿ ಕಾಂಡೆ ಮುಟ್ಟಲ ಉಪವಾಸ ಮಲ್ಪೊಡು. ಉಪವಾಸ ಪಂಡ ನೀರುಲ ಪರ್ರೆ ಬಜ್ಜಿ, ನಿರ್ಜಲ ಜಲಲ ದೆತೊನ್ರೆ ಇಜ್ಜಿ ಪಂಡ ಅಂಚ ಉಪವಾಸ ಮಲ್ಪ ಪಂಡದು ಸಂಕಲ್ಪ ಮಲ್ಪೊಡು. ಒಂಜಿ ವೇಳೆ ನಂಗೆ ಅವು ಆಪುಜಿ, ನಿರ್ಜಲ ಮಲ್ಪೆರೆ ಆಪುಜಿ, ಬಂಗ ಆಪುಂಡು, ವಯೋವೃದ್ಧರುಲ್ಲೆರ್ ಅಥವಾ ಬಂಜಿನಾಕುಲು ಉಲ್ಲೆರ್ ಅಥವಾ ಕೆಲವೇರು ಜೋಕುಲು ಉಲ್ಲೆರ್, ರೋಗಿನಾಕುಲು ಉಲ್ಲೆರ್, ಅಕುಲು ಮಾತ್ರ ಒಂತೆ ದಾದನಲ ಫಲಾಹಾರವನ್ನು ತಿನ್ನೋಲಿ. ಅಂಚ ಈ ಉಪವಾಸಕ್ಕೋಸ್ಕರ ನಮ್ಮ ದೇವರ ಒಂಜಿ ಪ್ರಾರ್ಥನೆಯನ್ನು ಮಲ್ಪೊಡು. ದೇವರನ್ನು ಪ್ರಾರ್ಥನೆ ಮಲ್ತದ್ದು ಮಾತ ದೇವರ ಪ್ರಾರ್ಥನೆ ಮಲ್ತು ಭಗವಂತನೇ ಪ್ರಾರ್ಥನೆ ಮಲ್ಪೊಡು. ಭಗವಂತ ನಿನ್ನ ಪ್ರೀತಿಗೋಸ್ಕರ ಯಾನಿ ಇನಿ ಅಷ್ಟಮಿನ ಪತ್ತೊಂದುಲ್ಲೆ, ಆ ಅಷ್ಟಮಿನ ಎಂಕ್ ಪತ್ತುನ ಅನುಗ್ರಹನು, ಶಕ್ತಿನ, ಬುದ್ಧಿನ, ಭಕ್ತಿನ ಕೊರ್ಲ ಪಂಡದು ಭಗವಂತನ ಪ್ರಾರ್ಥನೆಯನ್ನು ಮಲ್ಪೊಡುಗೆ. ಮಲ್ತದು ಎಡ್ದೊಗ ನಮ್ಮ ವ್ರತ ಕುಲ್ಲೋಡು. ಎಂಚ ವ್ರತ ಮಲ್ಪುನಿ ಎಂದು ಪಂಡಂಡ ಆನಿ ಪೂರ ದಿನ ನಮ ಒಂಜಿ ವ್ರತನು ಕೈಗೊಳ್ಳೋಡು. ವ್ರತ ಪಂಡೆ ಯಾನೊಂಜಿ ಬೇತೆ ಓಲ ಆನಿ ಬೇತೆ ಬೇತೆಕ್ಲನ ಬಗ್ಗೆ ಓಲ ಯಾನು ಪಾತೆರುಜಿ ಪಂಡ ಆನಿದ ದಿನ ಯಾನ್ ಓಲ ಏರ್ನಲ ಅಪರಾಧ ಅಪರಾಧ ಪಂಡ ಅಕ್ಲನ ಬಗ್ಗೆ ನಿಂದನೆ ಮಲ್ಪುಜಿ, ಅಕ್ಲೇನ ಏರೆಲ್ಲ ದ್ವೇಷುಜಿ, ಏರೆಲ್ಲ ಕೋಪ ಮಲ್ಪುಜಿ. ಆನಿ ಯಾನ್ ಓಲ ಬೇತೆ ಚಿಂತನೆ ಮಲ್ಪಂದೆ ಕೇವಲ ಭಗವತ್ ಚಿಂತನೆನೇ ಮಲ್ಪುವ ಅಂದ್ ಪನ್ಪಿನ ಒಂಜಿ ಸಂಕಲ್ಪನು ಮಲ್ಪೊಡು ನಮ. ಆನಿ ಇಡೀ ದಿನ ಭಗವಂತನ ನಾಮ ಸಂಕೀರ್ತನೆಡ್ ಪಾಲ್ಗೊಳ್ಳೋಡು, ಇಡೀ ದಿನ ಜಪ ಮಲ್ತೊಂದುಪ್ಪೊಡು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಎಂದು ಭಗವಂತನ ನಾಮ ಸಂಕೀರ್ತನೆಯನ್ನು ಇಡೀ ದಿನ ಮಲ್ತೊಂದುಪ್ಪೊಡು. ಪೂರ ಪರಿವಾರ ಕುಲ್ದು ಮಲ್ತರ್ಡ ಎಡ್ಡೆ. ಕಾಂಡೆ ನಮ ಆಯ್ತ ದುಮ್ನಾನಿ ಮಾತ ಶೃಂಗಾರ ಮಲ್ತದಿಯೋಡು, ತಳಿರು ತೋರಣ ಕಟ್ಟದು, ಯಜ್ಞ ಸುಗಂಧ ದ್ರವ್ಯಲಿನ ಮಲ್ತ ಕಾಂಡೆ ಲಕ್ಕದು ರಂಗೋಲಿ ಪಾರ್ದು, ಬೊಕ್ಕ ಗೋಮೂತ್ರ ಗೋಮಯ ಅಥವಾ ಪಂಚಗವ್ಯದ ಇಡೀ ಇಲ್ಲಡೆ ಏನು ಶುದ್ಧ ಮಲ್ತದ್ದು, ಇಲ್ಲ ಶೋಕು ಒಚಿದು. ದಾಯೆ ಪಂಡ ಆನಿ ದೇವೇರು ಬರ್ಪುನಿ. ನಮ್ಮ ಪೊರ್ಲುಡು ಒಂಜಿ ಸಾಮಾನ್ಯ ಪ್ರಧಾನಮಂತ್ರಿ ಅಥವಾ ಮುಖ್ಯಮಂತ್ರಿ ಅಥವಾ ಏರಾಂಡಲ MLA MP ನಮ್ಮ ಬನ್ನಗ ಇಲ್ಲಡೆ ಬಣ್ಣ ಏತು ಸ್ವಚ್ಛ ದೀಪ ಅಂಚನೆ ನಮ್ಮ ಅಂದು ಭಗವಂತೆ ಬರ್ಪುನಿ. ಇಡೀ ಜಗತ್ತದ ಸೃಷ್ಟಿ ಸ್ಥಿತಿ ಲಯನು ಮಲ್ಪುನಾರು ಆರು, ನಮ್ಮನ್ನು ಮಾತೆರೆಲ್ಲ ಪಾಲನೆ ಪೋಷಣೆ ಮಲ್ಪುನಾರು. ನಮನೆ ಅತ್ತು ಇಡೀ ಪ್ರಾಣಿ ಶೃಂಕುಲನ ಇಡೀ ಜೀವರಾಶಿನ ರಕ್ಷಣೆ ಮಲ್ಪುನಾರು ಬರೊಂದುಲ್ಲೇರು. ಅಂಚಾದ ಆರು ಬನ್ನಗ ನಮ್ಮ ಏತು ಪೊರ್ಲುಡು ಶೃಂಗಾರ ಮಲ್ಪೊಡು, ನಮಲ ಶೃಂಗಾರ ಆವಡು, ಮಾತೆಲ್ಲ ಶೃಂಗಾರ ಮಲ್ಪೊಡು. ಗೋಶಾಲೆ ಇತ್ತಂಡ ಗೋಶಾಲೆಗೆ ಪೋದು ಗೋವುಲೆಗ್ಲ ದಾದನಲ ಗೋಗ್ರಾಸ ಕೊರ್ದು ಅಕ್ಲೆಡೆಲ್ಲ ಪ್ರಾರ್ಥನೆ ಮಲ್ಪೊಡು. ದೇವನ ಗೋವುಲ್ನ ರಕ್ಷಣೆಗೋಸ್ಕರ ಗೋಪಾಲಕನ ರೂಪೊಡು ಭಗವಂತೆ ಬರೊಂದುಲ್ಲೇರು. ಅಂಚಾದ ಆರು ಬರ್ಪುನ ಕಾಂಡೆ ನಮ ಲಕ್ಕದು ಬೇಗ ಲಕ್ಕದು ನಮ್ಮ ಈ ಪ್ರಾರ್ಥನೆಯನ್ನು ಮಲ್ಪೊಡು. ಮಲ್ತದ ಬೊಕ್ಕ ಜಪೊನೆ ಶುರು ಮಲ್ಪೊಡು. ಸಾಧ್ಯ ಅಂಡ ಭಾಗವತದ ಪಾರಾಯಣ, ದಶಮಸ್ಕಂದದ ಪಾರಾಯಣ ಮಲ್ತಂಡ ಎಡ್ಡೆ. ಅಥವಾ ಸತ್ಸಂಗಡು ಅಂತ ಕುಲ್ಲುಂಡ ಕತೆ ಕೇನಂಡ ಭಗವಂತನ ಕತೆನ ಕೇನಂಡ ಎಡ್ಡೆ. ಆನಿದ ದಿನ ಮಸ್ತ್ ಸಾಧು ಸಂತೇರು ಆಚಾರ್ಯರು ಮಾತ ಟಿವಿಡ್ ಲೈವ್ ಆದ್ ಕಥೆನ್ ಕೊರ್ಪೆರ್. ಆ ಕಥೆನ್ ಓಂಡಲ ಕೇನೋಡು ಭಗವಂತನ ಏರಾಂಡಲ ಸರಿಯಾಯಿನ ಪರಂಪರೆಡ್ ಬೈದಿನಕುಲು ಶುದ್ಧ ವೈಷ್ಣವೆರ್ನ ಬಾಯಿರ್ದ್ ಮುಖರ್ದು ಕೇನೋಡುಗೆ ಭಗವಂತನ ಕಥೆನ. ಆಯನ ಕಥೆನ ಕೇನಲೆ. ಅಥವಾ ಕೈತಲಿತ್ತಿನ ಓಲಾಂಡಲ ದೇವಸ್ಥಾನ ಉಂಡು, ಇಸ್ಕಾನ್ ದೇವಸ್ಥಾನ ಉಪ್ಪ, ಶ್ರೀ ಉಡುಪಿ ಶ್ರೀ ಕೃಷ್ಣ ಮಂದಿರ ಉಂಡು, ಕೃಷ್ಣ ಮಠಕ್ಕುಲು ಉಪ್ಪ, ಅಲ್ಪ ಅಲ್ಪ ಕೃಷ್ಣನ ದೇವಸ್ಥಾನ ಉಪ್ಪ, ಓಂಡಲ ದೇವಸ್ಥಾನಕ್ಕೂ ಪೋಡು ಪೋದ ಉಲ್ಲಂತ ಕೈ ಮುಗಿದು ದೇವರ ಪ್ರಾರ್ಥನೆ ಮಲ್ತೆ ಜನ ಸೇವೆ ಕೊರ್ದು ಬರೋಡು. ಅಥವಾ ನಮ್ಮ ಗೋಶಾಲೆಗೆ ಪೋಡು. ಗೋಶಾಲೆಡ್ ವಿಶೇಷ ಆನಿ ಸಾನ್ನಿಧ್ಯ ಉಪ್ಪುಂಡು. ದೇವನ ಭಗವಂತೆ ಬರ್ಪುನಿ ಗೋಕುಲಗೆ. ಗೋಕುಲ ಬಾರಿ ಭಗವಂತೆ ಜನ್ಮದೆತ್ತು ಗೋಕುಲೋಗು ಪೋತೀನಿ. ಭಗವಂತನೆಲ್ಲಡು 9 ಲಕ್ಷ ಪೆತ್ತೊಲಿತ್ತ ಶಾಸ್ತ್ರದ ಪ್ರಕಾರ. ಅಂಚ ಗೋಕುಲಗು ಪೋಡುಗೆ. ಅಂಚಾನಿ ಆ ವ್ರತನು ನಮ್ಮ ಮಲ್ಪೊಡು. ಇಡೀ ದಿನ ನಮ್ಮ ಸಂಕಲ್ಪ ಏರ್ನಲ ನಿಂದೆ ಮಲ್ಪುಜ, ಏರ್ನ ಬಗ್ಗೆಲ ಪಾತೆರುಜ, ಆನಿ ಓಲ ಎಂಕುಲು ಭೌತಿಕವಾದ ಓಲ ಕೆಲಸವನ್ನು ಮಲ್ಪುಜ, ಖಾಲಿ ದೇವೆರ್ನ ಕೆಲಸವನ್ನೇ ಮಲ್ಪ, ದೇವರಿಗೋಸ್ಕರನೇ ಆ ದಿನವನ್ನು ನಮ್ಮ ಮೀಸಲಿಡಪ ಪನ್ಪಿನ ನಮ್ಮ ಸಂಕಲ್ಪವನ್ನು ಮಲ್ಪೊಡು. ಬಯ್ಯಾನಗ ಒಂಜಿ 6 ಗಂಟೆ ಹಿಡ್ದು ಬೊಕ್ಕ ನಮ್ಮ ದೇವೆರ್ನ ನಾಮ ಸಂಕೀರ್ತನೆಯನ್ನು ಭಜನೆಯನ್ನು ಮಲ್ಪೊಡು, ಕೀರ್ತನೆಯನ್ನು ಮಲ್ಪೊಡು. ಮಲ್ತದ್ದು ಬಯ್ಯಡು ರಾತ್ರಿ ಸಾಧ್ಯ ಆತನ ಏರ್ನೆಲ್ಲಡು ಮೂರ್ತಿ ಉಂಡು, ವಿಗ್ರಹ ಉಂಡು, ಶಾಲಿಗ್ರಾಮ ಉಂಡು, ಅವಳು ಅಭಿಷೇಕ ಮಲ್ಪೊಲಿ ಭಗವಂತಗೆ. ಐರ್ದ್ ಬೊಕ್ಕ ಕಾಂಡೆಲ ಸಂಕಲ್ಪ ಮಲ್ಪುನಾಗ ಮಂತ್ರೊಲುಲ್ಲ, ಆ ಮಂತ್ರೊಲು ನಮಕ್ ಗೊತ್ತಿತ್ತಂಡ ಪನೊಲಿ, ಗೊತ್ತಿಜ್ಜಿನ ನಮ್ಮ ಇಂಚೆನೆ ಸಂಕಲ್ಪ ಅನುಸಂಧಾನ ಇತ್ತಂಡ ಎಂಚ ನಮ್ಮ ತುಲೆ ಮಾತೆರ್ಲ ಗೊತ್ತಿಜ್ಜಂದಿನಕುಲು ಎಂಕ್ಲೆಗ್ ಮಂತ್ರ ಗೊತ್ತುಜಿಂದು ಮಣಿಪಂದ ಕುಲ್ಲುನತ್ ಖಾಲಿ ಮನಸ್ಸಿರ್ದು ಸಂಕಲ್ಪ ಮಲ್ತಂಡ ನಮ್ಮ ಎಂಚ ಬಾಕಿ ದೇವಿ ದೇವತೆಲೆಡ ಪ್ರಾರ್ಥನೆ ನಾವು ಕಷ್ಟವನ್ನು ದೂರ ಮನ್ಪುಲೇನು, ಏನು ಕಷ್ಟವನ್ನು ದೂರ ಆಪ, ನಮ್ಮ ಕಷ್ಟ ದೂರ ಆಪುಜ. ಅಂಚನೆ ಮನಸ್ಸು ನಮ್ಮ ಭಗವಂತನ ಪ್ರಾರ್ಥನೆಯನ್ನು ಮಲ್ತನ ನಮ್ಮ ಕಷ್ಟಗಳು ಪೂರ ದೂರ ಆಪ. ಅಂಚ ನಮ್ಮ ಏನು ಮಲ್ಪೊಡು. ಎಡ್ದು ಬೊಕ್ಕ ಬೊಕ್ಕೊಂಜಿ ವಿಶೇಷವಾದ ನಮ್ಮ ಆನಿ ಪೊರ್ಲುಡು ಭಗವಂತನ ಸ್ವಾಗತ ಮಲ್ಪೊಡುಗೆ. ಸ್ವಾಗತ ಮಲ್ಪುನ ಎಂಚ ರಾತ್ರಿದ ದಿನ ಅಭಿಷೇಕ ಎತ್ತನ ಅಭಿಷೇಕ ಮಲ್ಪೊಲಿ, ಅಥವಾ ಒಂಜಿ ದೇವೆರ್ನ ಉಡುಪಿ ಕೃಷ್ಣನ ಒಂಜಿ ಫೋಟೋನು ದೀದ್, ಅಥವಾ ಕೃಷ್ಣ ಬಲರಾಮನ ರಾಧಾಶ್ಯಾಮ್ ಸುಂದರ್ನ ಒಂಜಿ ಫೋಟೋನು ದೀದ್ ಅವೆಕ್ ದೀಪ ಅಲ್ಪ ದೀಪ ಪೊತ್ತದು ಪೂ ಶೃಂಗಾರ ಮಲ್ತದು, ಐರ್ದ್ ಬೊಕ್ಕ ಐಕ್ ಕುಂಕುಮ ಚಂದನನ್ನು ಲೇಪನ ಮಲ್ತದು ಮಾನಸಿಕವಾದ ನಮ್ಮ ಸೇವೆನ ಮಲ್ಪೊಲಿ. ಪೂಜೆನು ಯಾನ್ ಅಭಿಷೇಕ ಮಲ್ಪೆ, ದೇವರಿಗೆ ನೈವೇದ್ಯ ಮಲ್ಪೆ, ಐನ್ ಮಾತ ಮಾನಸಿಕವಾದಲ ಮಲ್ಪೊಲಿ. ಅಥವಾ ನಿಕುಲು ಒಂಜಾತ್ ವ್ಯಂಜನಲೆನ ಲಡ್ಡು, ಜೋಕುಲೆಗ್ ಪಸಂದಾಪಿನಂಚಿನ ಲಡ್ಡು, ಎಣ್ಮೆದೊಂಡೆ, ಎಳ್ಳುಂಡೆ, ಚಕ್ಕುಲಿ ಇಂಚಿನ ಮಾತ ಇಲ್ಲಡೆ ಶುದ್ಧವಾದ ಮಲ್ತದ ಅಂಗಡಿ ಹಿಡಿದು ಗೊಂದರ್ಪಣ ಬೊಡ್ಚಿ ನಮ್ಮ ಮನಸ್ಸಾದ ಮಲ್ಪೊಡು. ಸೇವೆ ಎಂಚ ಮಲ್ಪೊಡು ಪಂಡಂಡ ಎಂಚ ನಮ್ಮ ಶಬರಿ ಮಲ್ತದಲ್. ಶಬರಿನ ಸೇವೆ ಮಸ್ತ್ ಜನ ಅಂಚಿನ ಸೇವೆಲೆನ್ ಮಲ್ತದೇರು. ಶಬರಿ ಎಂಚ ಸೇವೆಯನ್ನು ಮಲ್ತದಲ್ ಅಂಚ ಆ ಸೇವೆಯನ್ನು ನಮ್ಮ ಮಲ್ಪೊಡು. ತುಲೆ ಶಬರಿ ಈ ಏತೋ ಸಾವಿರ ವರ್ಷ ಮುಟ್ಟ ರಾಮನ್ ಕಾತೊಂತಲ್ ದಿನೋಲ ಆ ದೇವೇರು ಬರ್ಪೇರು ದೇವೇರು ಬರ್ಪೇರು ಪಂಡದು ಕಾಡಿರ್ದು ಒಂಜಾತ್ ಪೂಕುಲೇನು ಮಲ್ತದ ಕಂತದ ಅವೇನು ದೇವೇರು ಬರ್ಪುನ ಸಾದಿಗ್ ಪಾಡ್ದು ಸ್ವಾಗತ ಮಲ್ಪುಲೆಕ ಮಲ್ತೊಂತಲ್. ಐಟ್ ಓಂಡಲ ಮುಳ್ಳು ಇತ್ತನಲ್ಲ ಆ ಮುಳ್ಳುನ ದೆತ್ತದು ಶೋಕು ಮಲ್ತದ ಐನ್ ಸಾದಿಗ್ ಪಾಡೊಂತಲ್. ಆ ಸೇವೆ ಭಾರಿ ಶೋಕದ ಸೇವೆ. ಭಗವಂತ ಡೈಲಿ ಒಂಜಿ ದಿನ ಬತ್ತಿ ಜರಡ ಕಾಂಡೇರ್ದು ಬಯ್ಯ ಮುಟ್ಟ ಕಾಪಲು ಒಂಜಿ ವೇಳೆ ಬತ್ತಿ ಜಿಂಡ ಬಯಡ್ ನಿರಾಶೆ ಆಪುಜಲ್, ನಿರಾಶೆ ಆಪುಜಲ್. ಅಲ್ಲಿ ಪಿರ ಮನದನಿ ಬೇತನೆ ಪೂರ್ಣ ಮಲ್ಪ ದಿನೋಲ ಕಾತು ಕಾತದು ಒಂಜಿ ದಿನ ಭಗವಂತೆ ಬರ್ಪೇರು. ಅಂಚ ನಮ್ಮ ಶುದ್ಧ ಭಕ್ತಿಡು ಪ್ರೀತಿಡು ಮಲ್ತಂಡ ಭಗವಂತೆ ಆ ಸೇವೆಯನ್ನು ಮಲ್ತಂಡ ಭಗವಂತೆ ಖಂಡಿತ ನಮ್ಮ ಇಲ್ಲಡೆ ಬರ್ಪೇರು. ಭಗವಂತೆ ಮಲ್ಲ ಐಕ್ ಮಲ್ಲ ಕಾಸುದಾಯ ಬೋಡು, ಮಲ್ಲ ಜಾತಿದಾಯ ಬೋಡು, ಮಲ್ಲ ನಮ್ಮ ಪ್ರತಿಷ್ಠೆದಾಯ ಬೋಡು, ಮಲ್ಲಕ್ಲ ಇಲ್ಲಡೆನೆ ಬರ್ಪುಣಿ, ಮಲ್ಲ ಜಾತಿದಾಯನ ಇಲ್ಲಡೆ ಅಂಚತ್ತಪ್ಪ. ಭಗವಂತೆ ಪಾಪದಕ್ಲ ಇಲ್ಲಡೆ ಬರ್ಪೇರು, ಭಕ್ತೇರ್ನ ಇಲ್ಲಡೆ ಬರ್ಪೇರು. ಭಕ್ತಿಡು ನಮ್ಮಲ್ಲೆತ್ತಂಡ ಭಗವಂತೆ ಖಂಡಿತ ಬರ್ಪೇರು. ಉದಾಹರಣೆಗೆ ದುರ್ಯೋಧನನ ಆ ನೇನು ಬುಡ್ದು ಆ ಸತ್ಕಾರನು ಬುಡ್ದು ಭಗವಂತೆ ವಿದುರನ ಇಲ್ಲಡೆ ಪೋತೇರು. ವಿದುರನ ಇಲ್ಲಡೆ ಪೋದು ಅವಳು ಪರ್ದದ ಚೋಲಿನ ತಿಂತೇರು. ಪ್ರೀತಿಡು ಕೊರ್ನ ವಿದುರಾಣಿ ಕೊರ್ನ ಆ ಚೋಲಿನ ತಿಂದದು ಭಗವಂತೆ ಸಂತುಷ್ಟ ಆತೇರು. ಭಗವಂತಗ ಅವದಾಲ ಬೊಡ್ಚಿ, ಭಗವಂತಗ ಬೋಡೇನೆ ಪ್ರೀತಿ ಭಕ್ತಿ ಪ್ರೇಮ. ಭಗವಂತನ ಆ ಪ್ರೇಮಮಯ ಭಕ್ತಿ ಇತ್ತಂಡ ಭಗವಂತೆ ಖಂಡಿತ ನಮ್ಮ ಇಲ್ಲಡೆ ಬರ್ಪೇರು. ಭಗವಂತೆ ಬತ್ತಂಡ ಭಗವಂತನ ಒಟ್ಟಿಗೆ ಲಕ್ಷ್ಮಿಲ ಬರ್ಪಲು. ಶಾಸ್ತ್ರಡು ಒಂಜಿ ಭಾಗವತದ ದಶಮಸ್ಕಂದೋಡು ಪನ್ಪೇರು ಶುಕದೇವ ಗೋಸ್ವಾಮಿ, ತಥಾ ಆರಭ್ಯನಂದಸ್ಯ ವ್ರಜ ಸರ್ವಸಮೃದ್ಧಿಮಾನ್ ಹರೇರ್ ನಿವಾಸಾತ್ಮ ಗುಣೈ ರಮ ಕ್ರೀಡ ಭೂನೃಪ. ಆಯ್ತು ಪನ್ಪೇರು, ಹೇ ಪರೀಕ್ಷಿತ, ಶ್ರೀಕೃಷ್ಣೆ ಈ ಅವತರಿಸಿದ ಕ್ಷಣೋರ್ದುಲ ನಂದ ಭವನ, ನಂದನ ಇಲ್ಲಿ ಎಂಚಿನ ನಂದ ಗೋಕುಲ ಅವು ದಿವ್ಯ ಲಕ್ಷಣೋರ್ದು ಸಂಪನ್ನ ಆಂಡಿಗೆ. ದಿವ್ಯ ಲಕ್ಷಣ ಲಕ್ಷಣ ಲಕ್ಷಣದ ಲಕ್ಷಣ ಇತ್ತದ ಲೆಕ್ಕ ಸಂಪನ್ನ ಆಂಡಿಗೆ. ಎಂಚ ದಿವ್ಯ ಲಕ್ಷಣ? ಮರಗಿಡಕುಲು ಪೂರ ಪೊಸತ್ತು ಚಿಗುರ್ರೆ ಶುರು ಮಲ್ತನಿಗೆ, ಫಲ ಕೊರ್ರೆ ಶುರು ಮಲ್ತನ. ಆ ಕಾಲೋಡು ಫಲ ಕೊರಂದಿನ ಮರಕುಲ್ಲ ಫಲ ಕೊರ್ರೆ ಶುರು ಆತನು. ಮಾತೆರ್ನ ನಂದ ಗೋಕುಲೋಡಿತ್ತಿನ ಇಲ್ಲಡು ವಜ್ರ ವೈಡೂರ್ಯ ಬಂಗಾರ ಮಾತ ಅಕಲ್ನ ಖಜನೆಡು ತುಂಬೆರೆ ಲೋಕರ್ಡು ತುಂಬೆರೆ ಶುರು ಜಾಸ್ತಿ ಆರೆ ಶುರು ಆಂಡ್. ಇಲ್ಲು ಮಾತ ಶರೀರ ಮಾತೆರ್ನಲ್ಲ ಗೋಪ ಗೋಪಿಕೆರ್ನ ಶರೀರಗಳು ಭಾರಿ ಸುಂದರ ಭಾರಿ ಪೊರ್ಲಾಂಡ್, ಮನಸ್ಸು ಒಂಜಿ ಆನಂದ ಆಯರ ಶುರು ಆತಂಡು. ಪೂರ ದುಕ್ಕೋಲು ಕಷ್ಟೋಲು ರೋಗಿಲ್ನಕಲ್ನ ರೋಗ ಪೋಂಡುಗೆ. ಐರ್ದು ಬೊಕ್ಕ ಗೋವುಲು ಕಾಮಧೇನು ಸ್ವರೂಪ ಆಯರು, ಕೇಣ್ಣೇನು ಕೊರ್ಪು ಲೆಕ್ಕ ಎಂಚಿನ ನಿಕುಲು ಅಭಿಲಾಷ ಮಲ್ತಾರೆ ಅವೇನು ಕೊರ್ಪು ಲೆಕ್ಕ ಆಂಡಿಗೆ ಅವಳು ಲಕ್ಷ್ಮಿ ಅವಳು ಪನ್ಪೇರು ಮಾತ್ರವಲ್ಲ, ವ್ರಜಭೂಮಿಯ ಭೂಮಿಯು ಲಕ್ಷ್ಮೀದೇವಿಯ ವಿಹಾರ ತಾಣವಾಯಿತು. ಲಕ್ಷ್ಮೀದೇವಿ ಅವಳು ನಲಿದಾಡುವಂತಲ್ಗೆ ಅಲ್ಲಿ ತಿರುಗುಣ ಜಾಗೆ ಆಂಡಿಗೆ, ತಿರುಗಾಡುನ ಜಾಗೆ ಆಂಡ್, ನಲಿದಾಡುನ ಜಾಗೆ ಆಂಡ್ ಲಕ್ಷ್ಮೀದೇವಿ. ಅಂಚಿನ ದಯಪಂಡ ಅವಳು ಸಾಕ್ಷಾತ್ ಭಗವಂತೆ ಅವಳು ಅವತರಿಸಿದೆ. ಅವಳು ಅವತರಿಸಿದ ಹತ್ರ ಭಗವಂತನ ಎಂಚಿನ ಗುಣಕುಲುಲ್ಲ ಅವು ಗುಣಕುಲು ಪೂರ ಭಗ ಪಂಡ ಆಜಿ ಐಶ್ವರ್ಯ ಇತ್ತಿನ ಆ ಐಶ್ವರ್ಯರು ಪೂರ ಅವಳು ಪ್ರಕಟ ಆಂಡ್ ಅಂದು ಭಾಗವತ ಪನೊಂದುಂಡು. ಅಂಚಾದ ಪ್ರತಿಯೊಂಜಿ ಇಲ್ಲಡ್ಲ ಆ ಐಶ್ವರ್ಯಗಳು ಪ್ರಕಟ ಎಂಚಾಂಡು ಅಂಚ ನಮ್ಮ ಇಲ್ಲಡೆಲ ಭಗವಂತೆ ಲೆಪ್ಪುನ ಕಾರ್ಯಕ್ರಮ ಇಂಚ ಕಾಂಡೇರ್ದು ಬಯ್ಯ ಮುಟ್ಟ ಉಪವಾಸ, ರಾತ್ರಿ 12 ಗಂಟೆ ಮುಟ್ಟ ಉಪವಾಸ ಆದ್ ರಾತ್ರಿ ಭಗವಂತನ ಆ ಫೋಟೋನು ದೀದ್ ಮೂರ್ತಿ ಇತ್ತಲೇ ಎಡ್ಡೆ ಅಥವಾ ಭಗವಂತನ ಫೋಟೋ ದೀದ್ ಅವಳು ನೈವೇದ್ಯನು ಪೂರ ಮಲ್ತದು ಆ ದೇವರಿಗೆ ಸಮರ್ಪಣೆ ಮಲ್ತದು ಭಗವಂತನ ಕೀರ್ತನೆಯನ್ನು ಕಥೆಯನ್ನು ಭಕ್ತಿ ಇಡುಕೆಂಡ ಭಗವಂತೆ ಖಂಡಿತ ನಮ್ಮ ಇಲ್ಲಡೆ ಬರ್ಪೇರು. ಅವು ಆಪುಜಿಂದಿತ್ತನ ಕೈತಲ್ಲಿತ್ತಿನ ದೇವಸ್ಥಾನ ಇತ್ತೆ ನಮ್ಮ ಮೂಲು ಗೋಶಾಲೆ ಇಡ್ಲ ರಾಧಾಸುರಭಿ ಗೋಮಂದಿರುಡ್ಲ ಆನಿ 6 ಗಂಟೆ ಹಿಡ್ದು ಬೊಕ್ಕ ಕಾರ್ಯಕ್ರಮ ಉಂಡು, ಬಯ್ಯಡ್ ಕಥೆ ಉಂಡು, ಬಾರಿ ಶೋಕದ ದಶಮಸ್ಕಂದದ ಭಗವಂತನ ಜನ್ಮಲೀಲೆ ಬಗ್ಗೆ ಕಥೆ ಉಂಡು. ಆ ಕಥೆ ಕೇಂದ್ರೆಲ್ಲ ಬರೋಲಿ 10 ಗಂಟೆ ಹಿಡ್ದು ಬೊಕ್ಕ ದೇವರಿಗೆ ಅಭಿಷೇಕ ಉಂಡು. ದೇವರಿಗೆ ಅಭಿಷೇಕ ಮಲ್ತದ್ದು ದೇವಸ್ಥಾನ ಮತ್ತೆ ಅಭಿಷೇಕ ಮಲ್ಪುರು. ಅಭಿಷೇಕ ಬಂದು 12 ಗಂಟೆ ಮುಟ್ಟ ಉಂಡು. 12 ಗಂಟೆಗೆ ಅಷ್ಟಮಿ ಆದ ಅರ್ಗೆ ಬುರ್ದು ಒಕ್ಕಾಡಿಗೆ ಮುಗಿಯುಂಡು. ರಾತ್ರಿ ಇಡೀ ಕೀರ್ತನೆ ಮಲ್ಪ ಭಗವಂತೆ ಬೇದಿನ ಖುಷಿಟ್ ಅಂಚಾದ ಈ ಹಬ್ಬನು ಮಾತೆರ್ಲ ಆಚರಣೆ ಮಲ್ಪೊಡು. ಮಲ್ತುಂಡ ಭಾರಿ ಮಲ್ಲ ಲಾಭ ಯಾನಿತ್ತೆ ಪಂಡೆ. ತಥಾ ಆರಭ್ಯ ನಂದಸ್ಯ ಭಗವದ್ಗೀತೆಯಲ್ಲೇ ಎಂಡ್ ಸಂಜಯ ಪನ್ಪೆ, ಯತ್ರ ಯೋಗೇಶ್ವರ ಕೃಷ್ಣ ತತ್ರ ಯತ್ರ ಪಾರ್ಥ ಧನುರ್ಧರ. ಓಲು ಓಲು ಕೃಷ್ಣೆ ಉಲ್ಲೆ, ಓಲು ಕೃಷ್ಣನ ಭಕ್ತಿ ಆಯ್ನಂಚಿನ ಧನುರ್ಧರ ಪಾರ್ಥ ಪಂಡ ಅರ್ಜುನೆ ಉಲ್ಲೆ, ಅವಳು ಲಕ್ಷ್ಮಿ ಸದಾ ಉಪ್ಪೇರಿಗೆ ಅಂದ್ ಲಕ್ಷ್ಮಿ ಅವಳು ಸದಾ ಉಪ್ಪೇರು. ಅಂಚಾದ ಭಗವಂತೆ ಬತ್ತಿನವಳು ಆರ್ನ ಲಕ್ಷ್ಮಿ ಅಲ್ಪ ಪ್ರಕಟ ಆಪಲ್. ಅಂಚಾದ ಶ್ರೀಮತಿ ರಾಧಾರಾಣಿಲ ಅವಳು ಬರ್ಪೇರು, ಆದಿಲಕ್ಷ್ಮಿ ಯಾರು. ಅಂಚಾದ ಅವಳು ಈ ವಿಷಯ ನಮ್ಮ ತೆರೆನೋಡು ಜನ್ಮಾಷ್ಟಮಿ ನಮ್ಮ ಮಾತೆರ್ಲ ಆಚರಣೆ ಮಲ್ಪೊಡು. ಒಂಜಿ ವೇಳೆ ಆಚರಣೆ ಮಲ್ತಿಜಿಂಡ ನಮ್ಮ ತಿಂದಿಂಡ ನಮಕ್ ಮಲ್ಲ ಪ್ರಾಬ್ಲಮ್ಸ್ ಆಪ್. ನಮ್ಮ ತುಳುನಾಡು ಒಂಜಿ ತುಳುನಾಡು ಬಂಡ ಸ್ಪೆಷಲಿ ದಕ್ಷಿಣ ಕನ್ನಡ ಜಿಲ್ಲೆದ ಕೆಲವು ಭಾಗಡು ಒಂಜಿ ಅನಿಷ್ಟ ಪದ್ಧತಿಲುಲ್ಲ. ಆ ಅಷ್ಟಮಿ ನಮ್ಮ ಇತ್ತೆ ಈ ಸರಿ ಮಾತೆರ್ಲ ಮೂಲು 15ಕ್ಕೆ ಆಚರಣೆ ಮಲ್ತೊಂದುಲ್ಲೆರ್. 15ಕ್ಕೆ ಗಟ್ಟಿ ತಿನ್ಪುನೆ ಆನಿ ಗುಂಡಮಿ ಎಂದು ಪನ್ಪೆರ್. ಗಟ್ಟಿ ತಿನ್ಪುನೈಕ್ ಒಂಜಿ ಆತ್ ಅಂದು ಮಾತ ಮಲ್ತದು ಮಧ್ಯಾಹ್ನ ಗಟ್ಟಿ ತಿಂದದು ಒಂತೆ ಗಂಗಾಸರೆಲ್ಲ ಪರ್ಪೇರು ಕೆಲವೇರು. ಅವು ಮಾತ ತಪ್ಪು, ಐನ್ ಮಾತ ಪರ್ರೆ ಬಲ್ಲಿ. ತಾರೆದ ಕಟ್ಟ ಕೋರ್ದ ಕಟ್ಟ ವೈಕತ್ತು ಉಪ್ಪುನಿ ಜನ್ಮಾಷ್ಟಮಿ. ಜನ್ಮಾಷ್ಟಮಿ ಭಗವಂತನ ಆರಾಧನೆ ಮಲ್ಪೆರೆ ಉಪ್ಪುನಿ, ಅವು ತಪ್ಪು ವಿಷಯಗಳು. ಐನ್ ಮಾತ ನಮ್ಮ ಒಲ್ತುರ್ದು ನಮ್ಮ ಒಟ್ಟಿಗೆ ಸೇರೊಂದು ಹಿಂದೂ ಸನಾತನ ಧರ್ಮಡು ಅವು ಇಜ್ಜಿ. ಅವತ್ತೊಂದು ಅಷ್ಟಮಿದ ಮನದನಿ ಕೇಂಡ ಮನದನಿ ದ್ವಾದಶಿ ಎಂದು ಪನ್ಪೇರು. ದ್ವಾದಶಿ ದಾನಿ ಗಾಟಿ ಕೋರಿ ಮೀನು ಎಂಜಿನ ಮಾಂಸಲೇನು ಕಂತದ್ದು ತಿನ್ಪೇರು. ದೇವಂಡ ಅಷ್ಟಮಿದ ಮನದನಿ ದ್ವಾದಶಿ ಎಂದು. ಅಷ್ಟಮಿದ ಮನದನಿ ದ್ವಾದಶಿ ಆಯರೆ ಸಾಧ್ಯ ಇಜ್ಜಿ. ಅಷ್ಟಮಿದ ಮನದನಿ ನವಮಿ ಬರಡು. ಒಂದು ದ್ವಾದಶಿ ಪನ್ಪಿನ ಲೋಕಲ್ ಭಾಷೆಡೇ ಪನ್ಪೆರ್. ಐತ ಅರ್ಥ ಎಂಚಿನ ಪಂಡ ಅಷ್ಟಮಿ ದಾನಿ ಏಕಾದಶಿ ತಲೆಕ ಉಪವಾಸ ಮಲ್ತದು ದ್ವಾದಶಿ ದಾನಿ ಪಾರಾಯಣ ಮಲ್ಪೊಡು ಅಂದು. ಎಂಚ ಐನ್ ಮನದನಿ ನಮ್ಮ ಒಂಜಾತ್ ಅಡಿಗೆಲೆನ್ ಮಲ್ತದು ದೇವರಿಗೆ ಅರ್ಪಣೆ ಮಲ್ತದು ಆ ಖುಷಿಟ್ ನಂದೋತ್ಸವ. ನಂದೋತ್ಸವವನ್ನು ಭಾಗವತೊಡ್ಲ ಉಂಡು. ಮಾತ ಗೋಪಿಕೆಯರು ಪೊರ್ಲಾದು ಶೃಂಗಾರಾದ್ ತುಪ್ಪ ಮಿಶ್ರಿತವಾಯಿನ ನೀರು, ಮೊಸರು, ಪೇರು ನೇನು ಮಾತ ದಕ್ ದಕ್ಕದು ಗೊಬುದೆರ್ಗೆ ಐಕ್ ನಂದೋತ್ಸವ ಅಂದ್ ಪನ್ಪೆರ್. ಖುಷಿಟ್ ಭಗವಂತೆ ಬೈದಿನ ಖುಷಿಟ್ ನಮ ಗೊಬುದ ಐಕ್ ನಂದೋತ್ಸವ. ಮೂಲು ಮಾತ ತಪ್ಪು ಆಚರಣೆಯನ್ನು ಮಲ್ತೊಂದುಲ್ಲ. ತಪ್ಪು ಆಚರಣೆದ ಭಾರಿ ಮಲ್ಲ ದುಷ್ಪರಿಣಾಮ ಬರ್ಪುಂಡು. ಅವು ಮಲ್ಪೆರ ಬಲ್ಲಿ. ಹರಿದಿನದಲ್ಲಿ ಉಂಡ ನರನನು ಯಮನು ಕಾವೊಳಿ ಒಲು ಸುಡುವನು ಒಂದು ಪಂತೆರು. ಈ ಸಂಬೂಸ ಮೀನಿನ ಮಾತ ಕಾಯ್ಪೇರತ್ತ ಜನಕುಲು. ಅಂಚ ಪುರಂದರದಾಸರು ಪಂತೆರು, ಹರಿದಿನೊಟು ಉಂಡುಂಡ ಅವಳು ಸರೀಟ್ ಯಮರಾಜನ ಪೆಟ್ಟು ತಿಕ್ಕುಂಡುಗೆ. ಅಂದಿನ ಅನ್ನವು ನಾಯಿ ಮಾಂಸವು, ಅಂದಿನ ಅನ್ನವು ಸಾವಿರ ಬ್ರಹ್ಮಹತ್ಯೆಯ ಪಾಪವು, ಸಾವಿರ ವಿಪ್ರಹತ್ಯೆಯ ಪಾಪವು, ಸಾವಿರ ಗೋ ಹತ್ಯೆಯ ಪಾಪವು ಒಂದು ಪಂತೆ. ಕ್ರಿಮಿ ಭೋಜನವು ಎಂದು ಮಾತ ಪಂತೆ. ಆನಿ ನಮ್ಮ ಬ್ರಹ್ಮಹತ್ಯೆ ಮಲ್ಪೊಡೊಂದಿಜ್ಜಿ, ಖಾಲಿ ಒಣಸು ಮಲ್ತುಂಡ ಯಾರುಗೆ. ಒಂಜಿ ದಿನ ನಂಗೆ ಉಪವಾಸ ಮಲ್ಪೆರ ಆಪುಜ ಆಪುಂಡು. ಒಂಜಿ ದಿನ ಮಲ್ಲ ಸಮಸ್ಯೆ ಆತು ಓಲಂಡಲ ನಮ್ಮ ಓಲಂಡಲ ತಿಗದು ಪೂರ್ಣ ಒಂಜಿ ದಿನ ಉಪವಾಸ ಮಲ್ಪು ಜನ ಅನಿವಾರ್ಯವಾದ ಕೆಲವು ಕಡೆ ಉಪವಾಸ ಮಲ್ಪ ತಂದು ನಮ್ಮ ದೇವರನ್ನ ಎನ್ನೆದು ದೇವರನ್ನ ನಿಕುಲು ಪ್ರಾರ್ಥನೆ ಮಲ್ತಡ ಖಂಡಿತ ಈ ಇಂದ್ರಿಯೋಗು ಭಗವಂತ ಶಕ್ತಿ ಕೊರ್ಪೆ. ಪಂಡ ಪ್ರತಿಯೊಂಜಿ ಇಂದ್ರಿಯೋಡ್ಲ ಭಗವಂತನ ಅಂದು ಉಂಡು. ಬೊಕ್ಕ ಪ್ರತಿಯೊಂಜಿ ಇಂದ್ರಿಯೋಡ್ಲ ಸಾನ್ನಿಧ್ಯ ಉಂಡು. ಪ್ರತಿಯೊಂಜಿ ಇಂದ್ರಿಯೋಡ್ಲ ಭಗವಂತನ ಸಾನ್ನಿಧ್ಯ ಉಂಡು. ಪ್ರತಿಯೊಂಜಿ ಇಂದ್ರಿಯೋಡ್ಲ ಭಗವಂತನ ಆ ದೇವತೆಲ್ನ ಸಾನ್ನಿಧ್ಯ ಉಂಡು. ಅಕ್ಲೆಡ ಮಾತ ಪ್ರಾರ್ಥನೆ ಮಲ್ತ ಶಕ್ತಿ ಕೊರ್ಪೇರು ನಂಗೆ. ಆ ನೇನು ತಪಸ್ಸನ್ನು ಮಲ್ಪೆರೆ. ಒಂಜಿ ದಿನದ ತಪಸ್ಯ ಮಲ್ಲತ್ತು ಆ ತಪಸ್ಸನ್ನು ಮಲ್ಪೊಡು ನಮ. ಪೊಕ್ಕಡೆ ದಾಯಿ ನಮ ಆ ಬೊಡ್ಚಾಂದಿನ ಆಚರಣೆಯನ್ನು ತಪ್ಪು ಆಚರಣೆಯನ್ನು ಮಲ್ಪೊಡ್ಚಿ ದಯಮಲ್ಟ್ ಅವತ್ತಂದೆ ದಯ ಮಲ್ತದ್ದು. ಅವತ್ತಂದೆ ಒಂಜಿ ವಿಷಯ ನಾನು ಮನ್ಪೆ. ಇನಿ ಕೋಡೆಡ್ ಒಂಜಿ ಜನ ಎಂಕ್ಲಿಗ್ ಪಂಡೇರು ಮುರಣಿ ಆನಿ ಈ ಈ ಮಾಂಸಗು ಭಾರಿ ಡಿಮ್ಯಾಂಡಿಗೆ ಪಾತೆರ್ನೆಲ್ಲ ಮಾಂಸ ಮನ್ಪೆರ್. ಅಂಚದ ಆ ಮಾಂಸಗು ಕೆಲವು ಬೊಡ್ಚಾಂದಿನ ಮಾಂಸಲು ಪಂಡ ಈ ಪೆತ್ತದ ಮಾಂಸ, ಎಲ್ಲೆಲ್ಲ ಕರುಕುಲ್ನ ಮಾಂಸಲು ಮಾತ ಪಾಡುವೆರಿಗೆ ಪಾಡ್ದು ಐನ್ ಮಿಶ್ರಣ ಮಲ್ತದ್ದು ಕೊರ್ಪೇರಿಗೆ, ಅಥವಾ ಐತ ನೀರಿನ ಪಾಡ್ದು ಅವನು ಭ್ರಷ್ಟ ಮಲ್ಪೇರೆ ಅಂದು ಕೊರ್ಪೇರಿಗೆ. ಅಂಚ ನಮ್ಮ ದಾಯಾತ ಮಲ್ಲ ಪಾಪನು ದೆತೊನ್ನೆ ತುಲೆ ಒಣಸು ಮಲ್ತುಂಡನೇ ಮಲ್ಲ ಪಾಪ ಐತ ಮಿತ್ತು ನಮ್ಮ ಮೀನು ಮಾಂಸ ಕೋರಿನ ದಯ ತಿನ್ಪುನೆ. ದ್ವಾದಶಿ ಪಂಡ ಏಕಾದಶಿತ ಮನದನಿ ಬರ್ಪುನೇಕ್ ದ್ವಾದಶಿ ಎಂದು ಪನ್ಪೇರು. ದಯಮಲ್ತ್ ಹಿಂದೂ ಸಮಾಜದ ಮಾತ ಈ ಜನಕುಲು ಜನ್ಮಾಷ್ಟಮಿ ಭಾರಿ ಶ್ರೇಷ್ಠ. ಐನು ವಸ್ತು ನಮ ಕಂಪಲ್ಸರಿ ಮಲ್ಪೊಡೊಂದು ಶಾಸ್ತ್ರ ಪನ್ಪುಂಡು, ಆಚಾರ್ಯರು ಮಾತ ಪನ್ಪೇರು. ಒಂಜಿ ಭಗವಂತನ ನಾಮ ಸಂಕೀರ್ತನೆ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಈ ಮಂತ್ರನು ಜಪ ಮಲ್ಪೊಡು. ಅಥವಾ ಭಗವಂತ ನಾಮ ಸಂಕೀರ್ತನೆ ಪುರಂದರದಾಸರ ಲೈನೆ ಮಂತಾರೆ, ವ್ಯರ್ಥವಲ್ಲವೇ ಜನ್ಮ ವ್ಯರ್ಥವಲ್ಲವೇ, ಹರ್ತಿಯಿಂದ ಹರಿಯ ನಾಮ ಜಪಿಸಿದವನ ಜನ್ಮ ವ್ಯರ್ಥ ಅಂದು ಪಂತೇರು. ಹರಿನಾಮ ಸ್ಮರಣೆಯನ್ನು ದಿನನಿತ್ಯ ಉಪ್ಪೊಡು. ಮಧ್ವಾಚಾರ್ಯರ್ಲ ಪಂತೇರು, ಶ್ರೀಲ ಪ್ರಭುಪಾದರ್ಲ ಪಂತೇರು, ದಿನಾಲ ದೇವೆರ್ನ ನಾಮಸ್ಮರಣೆ ಮಲ್ತೋಂದು ಎಪ್ಪೊಡುಗೆ, ದೇವೆರ್ನ ನಾಮಸ್ಮರಣೆ ಬುಡಿಯರೆ ಬಲ್ಲಿಗೆ, ಮರಪೆರ ಬಲ್ಲಿ, ದೇವೆರೆನ ಮರಪೆರ ಬಲ್ಲಿ, ದೇವೆರೆನ ಸ್ಮರಣೆ ಮಲ್ತೊಂದು ಉಪ್ಪೊಡು ಒಂದು ಪಂತೇರು. ಒಂಜಿ ಅವು ಬೊಕ್ಕೊಂಜಿ ಭಗವಂತನ ನಾಮ ಏಕಾದಶಿ, ಆ ಏಕಾದಶಿನ ನಮ್ಮ ಕಂಪಲ್ಸರಿ ಮಲ್ಪೊಡು ಒಂದು ಪಂತೇರು. ಐರ್ದ್ ಬೊಕ್ಕ ಜನ್ಮಾಷ್ಟಮಿ, ಜನ್ಮಾಷ್ಟಮಿ ಅಂತೂ ಒಂಜಿ ಜನ್ಮಾಷ್ಟಮಿ ಮಲ್ತರಡ ನಿಕುಲು ಶುದ್ಧ ರೀತಿಲಿ ಈ ರೀತಿಲಿ ಯಾನ್ ಪನ್ಲೆಕ್ಕ ಮಲ್ತರಡ ಖಂಡಿತವಾದ 20 ಕೋಟಿ ಏಕಾದಶಿ ಮಲ್ತಿನ ಫಲ ತಿಕ್ಕೊನೊಂದು ಶಾಸ್ತ್ರ ಪನ್ಪುಂಡು, ಪುರಾಣ ಪನ್ಪುಂಡು. ಐರ್ದ್ ಬೊಕ್ಕ ಬೊಕ್ಕೊಂಜಿ ಶಿವರಾತ್ರಿ ನೇನುಲ ಕಂಪಲ್ಸರಿ ಮಲ್ಪೊಡು ನಾಲ್ನೇ ಅಂಡ್. ಬೊಕ್ಕೊಂಜಿ ಐನೇ ಶಾಸ್ತ್ರ ಗ್ರಂಥೊಲ್ನ ಗ್ರಂಥೊಲೇನು ಓದೋಡು, ಸತ್ಸಂಗವನ್ನು ಮಲ್ಪೊಡು, ಸಾಧು ಸಂತೇರ್ನ ಸಂಘ ಮಲ್ಪೊಡು. ಓಲಾಂಡಲ ಇತ್ತೆ ಸತ್ಸಂಗ ಒಂದು ಉಪ್ಪುಂಡು, ಭಗವಂತನ ಕತೆ ಒಂದು ಉಪ್ಪುಂಡು, ಅಡೆ ಪೋದು ಆ ಸತ್ಸಂಗವನ್ನು ಮಲ್ಪೊಡು. ಒಂದು ಐನು ಮಲ್ತನ ಬೇತೆ ಓವುಲ ಬೊಡ್ಚಿ, ಯಮರಾಜನ ಭಯನೇ ಇಜ್ಜಿ, ಪುನರಪಿ ಜನನಂ ಪುನರಪಿ ಮರಣಂ ಚಕ್ರಡು ಪೋಪಿನ ಭಯನೇ ಇಜ್ಜಿ. ನೇನೆ ಶಂಕರಾಚಾರ್ಯರು ಬಂತೇರು, ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಎಂದು. ಅಂಚದು ಆ ಭಗವಂತನ ಸ್ಮರಣೆಯನ್ನು ಮಲ್ತನ ಯಮರಾಜನ ಭಯ ಇಜ್ಜಿ, ಬೇತೆ ಓಲ ರಕ್ಷಣೆ ಮಲ್ಪುಜಿ ಎಂದು ಮಾತ್ರ ರಕ್ಷಣೆ ಮಲ್ಪುನೆ. ಅಂಚಾದ ಈ ಐನು ವಸ್ತುನು ಮಲ್ಪುಲೆ. ಹರಿನಾಮ, ಭಾಗವತ ಕಥೆನ ಸತ್ಸಂಗದ ಮೂಲಕ ಕೇನುನ, ಏಕಾದಶಿ ವ್ರತ, ಜನ್ಮಾಷ್ಟಮಿ ವ್ರತ, ಶಿವರಾತ್ರಿದ ವ್ರತ, ನೇನೊಂಜಿ ಐನೇನು ಮಲ್ಪುಲೆ. ಮಲ್ತಂಡ ಭಾರಿ ಎಡ್ಡೆಪ್ಪ, ಮಲ್ತಿಜಿನ ಭಾರಿ ಭಂಗ, ಇಜಿನ ಒಂಜಿ ವೇಳೆ ನಿಕುಲು ಮಲ್ತಿಜಿನ ಭಾರಿ ಮಲ್ಲ ಪಾಪ ತಿಕ್ಕೊಂಡು. ಅಂಚಾದ್ ಗೊತ್ತಿಜ್ಜಿಂಡ ಗೊತ್ತಿತ್ತಿನಕ್ಲೆಡ ಕೇನುಲೆ ಎಂಚ ಮಲ್ಪುನಿ ಇಂದು ಕೇನಂದೆ ಕುಲ್ಲೊಡ್ಚಿ. ಶಾಸ್ತ್ರ ಪೂರ ಅಲ್ಪ ಅಲ್ಪ ಪನೊಂದುಂಡು. ಮಸ್ತ್ ಜನ ವಿದ್ವಾಂಸರು, ಆಚಾರ್ಯರು, ಪುರೋಹಿತರು, ಬ್ರಾಹ್ಮಣರು ಪನೊಂದು ಉಪ್ಪೇರು. ಟಿವಿಡ್ ಐಟ್ ನೆಟ್ ಬರ್ಪುಂಡು. ನೇನು ಎಂಚ ಎಂಚ ಒಟ್ಟಾರೆ ಮಲ್ಪುನತ್ತು. ಜನ್ಮಾಷ್ಟಮಿ ಮಲ್ಪುನು ಪಂಡ ಐಕೊಂಜಿ ಮಲ್ಲೆ ಭಾರಿ ಮಲ್ಲ ಅರ್ಥ ಉಂಡು. ಭಗವಂತನ ಸಂತುಷ್ಟಿಗೋಸ್ಕರ ಮಲ್ಪೊಡು ನಮ. ಅವು ಮಲ್ತುಂಡ ನಮ್ಮ ಕೇನೋಡು ಉಂದಿಜ್ಜಿ. ಇತ್ತೆ ಒಂಜಿ ಪ್ರಧಾನಮಂತ್ರಿ ನಮ್ಮ ಕೈತಡೆ ಬತ್ತೆರ್ಡ ನಮ್ಮ ಆರಡ ಖಾಲಿ ನಮ್ಮ ಮಾತಾ ಪನ್ಪ ಅವು ಕಷ್ಟ ಉಂಡು, ಆರು ಒಂಜಿ ಸೈನ್ ಪಾಡ್ದು ಕೊರ್ನ ಮಾತ ಸರಿ ಆಪುಂಡು. ಒಂದು ಇಡೀ ಜಗತ್ತದ ಬ್ರಹ್ಮಾಂಡದ ನಾಯಕೆ ಬರೊಂದುಲ್ಲೆರು. ಹರಡ ನಮ್ಮ ನಮ್ಮ ಕಷ್ಟನ ಆರು ಬತ್ತದ ಆರು ಬತ್ತೆರಡ ಆರು ಬತ್ತೆರಡನೇ ಯಾರು ಕಷ್ಟ ದೂರ ಆಪುಂಡು. ಅವೇನೇ ಈ ಶ್ಲೋಕ ಪನೊಂದುಂಡು. ಏಪಾರ್ದಿಂಚ ತಕ್ಷಣ ಭಗವಂತನ ಅವತರಿಸಿದ ಕ್ಷಣದಿಂದ ನಂದಭವನವು ದಿವ್ಯ ಲಕ್ಷಣಗಳಿಂದ, ದಿವ್ಯ ಲಕ್ಷಣ ಬಂಡ ಆ ಲಕ್ಷಣನೇ ಬೇತೆ ಅನ್ಪಂಡತೈತೆ. ಆ ಜನಕಲ್ನ ಇಂದು ಜನಕುಲು ಪೊರ್ಲಾಯೆರ್, ಉಲೈಡ ಆನಂದ ಬರ್ರ ಶುರು ಆಂಡ್. ಇಂಚಿನ ಮಾತ ಉಂದು ಆಂಡ್, ಧಾತುಲು ಪ್ರಕಟ ಆಯರ ಶುರು ಮಲ್ತ. ಐರ್ದ್ ಬೊಕ್ಕ ದಿವ್ಯ ಸಂಪನ್ನವಾಯಿತು. ಮಾತ್ರವಲ್ಲ, ಬ್ರಜಭೂಮಿಯು ಲಕ್ಷ್ಮೀದೇವಿಯ ನಿವಾಸ ಸ್ಥಾನವಾಯಿತು, ವಿಹಾರ ತಾಣವಾಯಿತು. ಲಕ್ಷ್ಮೀದೇವಿ ಅವಳು ನಲಿದಾಡೊಂದಿತ್ತಲ್ಗೆ ದೇವಂಡ ಭಗವಂತೆ ಅವಳು ಜನ್ಮ ತಾಳದೇರು. ಅಂಚಾದ ಪುನಃ ನಂಗೆ ಅವು ಮಲ್ಪೊಡು. ಆ ಭಗವಂತ ನಮ್ಮ ಲೆಪ್ಪುಲೆ, ಇಲ್ಲಡೆ ಲೆಪ್ಪುಲೆ. ಆ ಜ್ಞಾನವೆಂಬ ಮಂಟಪದಿ ಕುಲ್ಲರೀಸಿ ಪಂತೆರು ಪುರಂದರದಾಸ. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ ಎಂದು ಪಂತೆರು. ಭಗವಂತನ ಹೃದಯ ಕಮಲೋಡು ದೀದು ಭಗವಂತನ ಆರಾಧನೆ ಮಾಡು. ಬಾರಿ ಶೋಕದ ಭಗವಂತೆ ಗೋಪಾಲಕೃಷ್ಣೆ. ಆ ಗೋಪಾಲಗೆ ಎಂಚಿನ ಪಸಂದುಂಡು, ಗೋವು ಬಾರಿ ಪಸಂದರಿಗೆ. ಗೋವುಲೆನ ಸೇವೆ ಮಲ್ಪುಲೆ. ಆನಿದ ದಿನ ಒಂಜಾತ್ ಗೋಗ್ರಾಸ ಕೊರ್ಲೆ, ಗೋಗ್ರಾಸಗು ಕಾಸು ಕೊರೊಲಿ, ಅಥವಾ ಗೋಗ್ರಾಸ ಕಂತದ್ದು ರಸ್ತೆ ರೀತಿನ ಹುಲ್ಲುನು ಕಂತು ಕೊರೊಲಿ, ಅಥವಾ ಹುಲ್ಲುಗೊಂದು ಕಾಸು ಕೊರೊಲಿ, ಹುಲ್ಲು ಕಂತದ್ದು ಈ ಬೈನ್ ಕಂತು ಪಾಡೋಲಿ, ಅಥವಾ ಪುಂಡಿ ಕಂತು ಪಾಡೋಲಿ, ಗೋವುಲ್ನ ಬತ್ತು ದರ್ಶನ ಮಲ್ಪೊಲಿ. ಇದು ಮಾತ ಗೋಶಾಲೆಗೆ ಪೋಡು. ಒಲ್ಪಲ ನಿಗ್ಲ ಕೈತಲಿತ್ತಿನ ಗೋಶಾಲೆಗೆ ಪೋಲೆ, ಅವಳು ಇಂಜಿನಾನಲ ಕೊರ್ಲೆ. ಗೋವುಲ್ನ ರಕ್ಷಣೆಗೋಸ್ಕರನೇ ಬರೋದುಲ್ಲೇರು ಭಗವಂತೆ. ಅಂಚಾದ ಈ ಜನ್ಮಾಷ್ಟಮಿ ನಾವು ಮಾತೆರ್ಲ ಭಾರಿ ಪೊರ್ಲುಡು ಅರ್ಥಪೂರ್ಣವಾದ ಭಗವಂತನ ಪ್ರೀತಿಗೋಸ್ಕರ ಬೊಕ ನಮ್ಮ ಮಾತೆರ್ನಲ ಕಷ್ಟನು, ನಮ್ಮ ಹಿಂದೂ ಸಮಾಜಕ್ಕೆ ಬೈದಿನಂಚಿನ ಸಂಕಷ್ಟ ಎಂಚಿನುಂಡು, ಈ ಗೋವುಲೆಗ್ ಬೈದಿನಂಚಿನ ಸಂಕಷ್ಟಲುಲ್ಲ ನೇನು ಮಾತ ಪರಿಹಾರ ಮಲ್ಪರೆ ಆ ಭಗವಂತರನೆ ಪ್ರಾರ್ಥನೆ ಮಲ್ಪುಗ. ಆರ ಅವತಾರ ಮಲ್ತೊಂದುಲ್ಲೆರ್, ಅರಡ ಪ್ರಾರ್ಥನೆ ಮಲ್ತದು ಅರಡನೆ ನಮ್ಮ ಪನ್ಕ ಇಂಚೆಂಚ ಕಷ್ಟ ಉಂಡು ನಮ್ಮ ಸಮಾಜೋಡು, ಗೋವುಲೆಗ್ ಕಷ್ಟ ಉಂಡು, ಸನಾತನ ಧರ್ಮಗೂ ಕಷ್ಟ ಬರೊಂದುಂಡು, ಅವೇನು ಮಾತೆರ್ ರಕ್ಷಣೆ ಮಲ್ಪೊಡೊಂದು ಈ ಅರ್ಥಪೂರ್ಣ ಸಂಕಲ್ಪನು ಮಲ್ತದು ನಮ್ಮ ಮಾತೆರ್ಲ ಈ ಸರಿದ ಜನ್ಮಾಷ್ಟಮಿ ಆಗಸ್ಟ್ 16ಗು ಜನ್ಮಾಷ್ಟಮಿ, 15 ಗತ್ತು 16ಗು ಮಾತೆರ್ಲ ಜನ್ಮಾಷ್ಟಮಿ ಆಚರಣೆ ಮಲ್ಪುಲೆ. ಒಂಜಿ ವೇಳೆ ನಿಕ್ಲೆಗ್ ನಲ್ಲ ಆಯ್ತಾ ಮಾಹಿತಿ ಬೋಡಂಡ ಐಟ್ ನಂಬರ್ ಕೊರ್ಪ, ಆ ನಂಬರ್ಗೆ ಫೋನ್ ಮಲ್ಪುಲೆ, ಅಥವಾ ಇಡೀ ಗೋಶಾಲೆಗೆ ಬಲೆ. ರಾಧಾಸುರಭಿ ಗೋಮಂದಿರ, ಬಂಟ್ವಾಳ ತಾಲೂಕು ಪುದು ಮಾರಿಪಲ್ಲದ ಕೈತಲು, ನೆತ್ತರಕೆರೆದ ಕೈತಲು ಈ ಗೋಶಾಲೆಗೆ ಬಲೆ. ಎಂಕುಲೊಂಜಾತ್ ಮಾಹಿತಿನ ಕೊರೊಲಿ, ಅಥವಾ ಈ ವಿಡಿಯೋನು ಕೇಳನೆ ಜನ್ಮಾಷ್ಟಮಿನ ಆಚರಣೆ ಮಲ್ಪುಲೆ. ಜೈ ಗೋಮಾತಾ, ಜೈ ಗೋಪಾಲ್.